17,45,000 ಲೀಟರ್ ಅಂತ ಕೊಟ್ಟಿದಾರಲ್ಲ, ಅಷ್ಟು ಲೀಟರ್ ನೀವು ಸಪ್ಲೈ ಮಾಡ್ತೀರಾ ನಮಗೆ?
ಎಲ್ಲಿ ಹೋಗ್ತಾ ಇದೆ ಈಗ?
ಕೇಳಿದ್ರೆ ಚರಂಡಿಗೆ ಸುರಿಬೋದು ನೋಡ್ರಿ ಅಂತಾರೆ.
ಆಮೇಲೆ ಸರ್
ಚರಂಡಿಗೆ ಸುರಿದಿದ್ದೀರ ಅದನ್ನ?
ನಮ್ಗೆ ಚರಂಡಿಗೆ ಸುರಿಯಷ್ಟು
ಹಂಗೆ ಹೇಳಿದ್ರು ನಮ್ಗೆ,
ಅವ್ರು ಹೇಳ್ತಾ ಇದಾರೆ ಅದನ್ನ
ದಡ್ರ
ಸಿಕ್ಕಾಪಟ್ಟೆ ವೇಸ್ಟ್ ಮಾಡಿ ಅಲ್ಲಲ್ಲ,
ಬಾಯಲ್ಲಿ ಅವ್ರು ಹೇಳ್ತಿದ್ದಾರೆ.
ಮತ್ತೆ
ಸಿಕ್ಕಾಪಟ್ಟೆ ನನಗೆ
ಕೇಳಿದೀವಿ ಸರ್,
ಎಲ್ಲೋಗಿದೆ ಅದು?
ಹೇಳಿದ್ರಲ್ಲ, ಸಿಕ್ಕಾಪಟ್ಟೆ ವೇಸ್ಟ್ ಮಾಡ್ತಿದ್ದೀರಿ
ಸರ್, ಒಂದ್
ಕೇಳಿದೀವಲ್ಲ ಬಾಯಲ್ಲಿ ಹೇಳ್ದೆ ನಾವ್ ಹೇಳಲ್ಲ
ಅಂತ ಹೇಳಿದ್ರು.
ಇದು ಓಲ್ಡ್
ನಿಮಿಷ ಇರಿ ಸರ್.
ಉತ್ತರನ.
ಟೌನಲ್ಲಿ ಸರ್ ಹಿಂದೆ ಏನು ಕೊಡ್ತಿದ್ರು ಅದೇ ನೀರು ಬರ್ತಾ ಇರೋದು.
ಇವ್ರಿಗೆ 294 ರೂಪಾಯಿ ಒಂದ್ ತಿಂಗ್ಳಿಗೆ ಬಂದಿದೆ. ಹಳೆ ಬಾಕಿ 6,000 ಚಿಲ್ಲರೆ ಇತ್ತು, ಅದನ್ನ 6,000 ಇದನ್ನು ನಾನು ಪರಿಶೀಲನೆ
24/7 ಅಂದರೆ 24/7 ನೀರು ಬರ್ತಾ ಇಲ್ಲ.
ಫಸ್ಟೇ ಮೀಟರ್ ಕೊಟ್ಟಿರೋದಲ್ಲ ಸರ್ ಇದು.
ಪರಿಶೀಲನೆ ಎಲ್ಲ ಮೀಟರ್ನು ಪರಿಶೀಲನೆ ಮಾಡ್ತೀವಿ ಸರ್.
ಸರ್, ಇದು ಫಸ್ಟ್ ಮೀಟ್ರು.
ಈಗಾಗಲೇ ಮಾಡಿಸ್ತೀವಿ, ಅದು ನಾವು ಪರಿಶೀಲನೆ ಮಾಡಿಸ್ತೀವಿ,
ತಿರ್ಗಾ ಕರ್ಕೊಂಡು ತೋರಿಸ್ದೆ, 13 ದಿನಕ್ಕೆ 43,000 ಲೀಟ್ರ್ ಓಡಿದೆ ಅಂತ ಹೇಳ್ತಾರೆ. 13 ದಿನಕ್ಕೆ, 13 ದಿನಕ್ಕೆ 43,000.
ಪರಿಶೀಲನೆ ಮಾಡಿಸ್ತೀನಿ
13 ಹೆಂಗೆ?
ನಾನು ಹೇಳಿದೆ ದಿವಸ 1,000 ಲೀಟ್ರ್
ಒಂದು ನೀರಿನ ಪಾಯಿಂಟ್ ಅಲ್ಲಿ 17,46,000 ಲೀಟರ್ನ ನೀವು 3 ತಿಂಗಳು
ನಾವು ಇಬ್ಬರೇ ಇರೋದು ಗಂಡ ಹೆಂಡತಿ.
ಸರ್. 13 ದಿನಕ್ಕೆ 43,000 ಹೆಂಗ್ ಸರ್ ಓಡುತ್ತೆ? ನೀವು ಓಡ್ತದೆ ಸರ್, ಅದು ಹೆಂಗೆ ಸರ್? ನಾನು ಇರೋದೇ 5 ಜನ ಮನೇಲಿ,
ಅಷ್ಟ್ ನೀರೇ ಬಿಡಲ್ವಲ್ಲ ಸರ್.
ಪರಿಶೀಲನೆ ಮಾಡಿ.
ಯೂಸೇ ಮಾಡಲ್ಲ. ಅದು 2 ಜನ ಸಣ್ಣ ಸುರಿತದೆ.
ಅಲ್ಲಿವರೆಗೂ ಯಾರು ಬಿಲ್ಲೆಲ್ಲ ಕಟ್ಟಲ್ಲ ಅಲ್ಲಿ. ಆಮೇಲೆ ನೀವು ನೀರು ನಿಲ್ಸಕ್ಕೆ ಅದನ್ನೆಲ್ಲ ಮಾಡಕ್ ಹೋಗ್ಬೇಡಿ ಅಲ್ಲಿ.
ನೀವಾದ್ರೂ ಕಟ್ತೀರಾ ಅಷ್ಟು?
ಪರಿಶೀಲನೆ ಮಾಡ್ಬಿಟ್ಟು ರೆಡಿ ಮಾಡಿಸ್ಕೊಳ್ಳಿ ಅದನ್ನ.
5 4 ತಿಂಗಳಿಗೆ 5 6 ತಿಂಗಳಿಗೆ 22,000 ರೂಪಾಯಿ.
ಮನೆ ಬಾಡಿಗೆ 3,000 ಕಟ್ಟಿದ್ರೆ ನೀರಿನ ಬಿಲ್ 6,000 ಕಟ್ಟೋ ಪರಿಸ್ಥಿತಿ ಬಂದಿದೆ
ನಮಗೆ ನೀರು ಕಟ್ ಮಾಡ್ತೀನಿ ಅಂತ ಎದುರಿಸ್ತಾರೆ ಸರ್.
ಪರಿಶೀಲನೆ ಮಾಡ್ತೀನಿ
ಅದು ಹೇಳಿದ್ರು, ನನಗೂ ಹೇಳಿದ್ರು, ಇವ್ರು ಹೇಳಿದ್ರು ಇಂಜಿನಿಯರೇ, ನೀರು ಕಟ್ ಮಾಡ್ತೀನಿ, ನಿಲ್ಲಿಸ್ಬಿಡ್ತೀನಿ,
ಯಾರು ಏ
ನೋಟಿಸ್
ನೀರ್
ಕಟ್ಟದೆ ಹೋದ್ರೆ ಅಂತ ಹೇಳಿದ್ರು.
ಕೊಡ್ತೀವಿ.
ಕಟ್ ಮಾಡ್ತೇನೆ ನೋಡಿ. ಏ ನೀನ್ ನೀರ್ ಕಟ್ ಮಾಡಿ ನಿನ್ ಕಟ್ ಮಾಡ್ಬಿಡ್ತೀನಿ ನೋಡಲ್ಲಿ ಅಲ್ಲಿ.
ಸರ್. ಇಲ್ಲ ಇಲ್ಲ, ಅವೆಲ್ಲ ಹೇಳಿಲ್ಲ ನೋಡಿ, ನೀರು ಕಟ್ ಮಾಡ್ಸಕ್ಕೆ ಯಾರು ಹೇಳಿಲ್ಲ ಸರ್. ಅವ್ರಿಗೂ ಜಾಸ್ತಿ
ಕಟ್ಟಂಗ್
ಸರ್.
ಇರೋರಿಗೆ
ನ್ಯಾಯವಾಗಿದ್ರೆ ಸರ್ ಕಟ್ಟೋದು.
3-4 ಕಂತಲ್ಲಿ ಕಟ್ಟಕ್ಕೆ 500,000 ಸರ್ ಅದು.
ಅಲ್ಲಲ್ಲ ನಂಜುಂಡ ಸ್ವಾಮಿ, ಈಗ ಅವ್ರಿಗೆ ಕಟ್ಟಕ್ಕೆ ದುಡ್ಡಿಲ್ಲ. ಈಗ ನೀವು ಅಷ್ಟ್ರ ಮಟ್ಟಿಗೆ ಇವಾಗ ಬಿಲ್ ಇದು ಹಾಕಿದ್ದೀರಾ, ಅಷ್ಟೊಂದು ಬಳಸೂ ಇಲ್ಲ ಅಲ್ಲಿ.
ಸಮಂಜಸವಾದ ಬಿಲ್ ಆದ್ರೆ ಕಟ್ಟೋಣ ಸರ್, ಅಸಮಂಜಸವಾದನ್ನ 3-4 ಕಂತಲ್ಲಿ ಕಟ್ಟಿ ಅಂದ್ರೆ ಎಲ್ಲಿಂದ ಕಟ್ಟೋಣ
ಅದನ್ನಿದ್ರೆ ಕಟ್ತಾರೆ ಅಂತ ಹೇಳ್ತಾರಲ್ಲ, ಅದನ್ನ ರೆಡಿ ಮಾಡಿಸಿ. ಪ್ರತಿ ಒಂದು ಮೀಟರ್ ಯಾರು ಜಾಸ್ತಿ ಆಗಿದೆ ಫಸ್ಟ್ ಅಲ್ಲಿ ಹೋಗ್ಬಿಟ್ಟು ಚೆಕ್ ಮಾಡಿಸ್ಕೊಳ್ಳಿ ಅದನ್ನ.
ಈಗ ನಮ್ಮ ಇಂಜಿನಿಯರ್ ಸೆಕ್ಷನ್ ಇಂದನೇ ಹೇಳಿ ಕ್ಲಿಯರ್ ಮಾಡ್ತೀನಿ.
ಸುಮ್ನೆ ಮೀಟಿಂಗ್ ಮಾಡ್ಬಿಟ್ಟು ಆ ಕಡೆ ಸರ್ಕಾರದ ಏನೋ ಒಂಥರ ಇದು ಅಹವಾಲ್ನ ಸ್ವೀಕಾರ ಮಾಡೋ, ಸಾರ್ವಜನಿಕ ಅಹವಾಲ ಸ್ವೀಕಾರ ಏನ್ ಪ್ರಯೋಜನ ಆಯ್ತಲ್ಲೇ?
ಸರ್? ಒಂದ್ ವ್ಯಾಪಾರಿ ತಕ್ಕಡಿಲಿ 50 ಗ್ರಾಮ್ ಕಮ್ಮಿ ಇದೆ ಅಂದ್ರೆ ಎಷ್ಟು ಕೇಸ್ ಹಾಕ್ತೀರಿ ಅವ್ರ ಮೇಲೆ ನೀವು?
ಓಲ್ಡ್ ಟೌನ್ ಹಿಂದೆ ಏನು ನೀರು ಬರ್ತಿತ್ತು ಅಷ್ಟೇ ಬರೋದು ಸರ್.
ಯಾರು ಸರ್ ಜವಾಬ್ದಾರಿ? ಒಂದ್ ಮೀಟರ್ ಕಡ್ಡಿಯಲ್ಲಿ ಒಂಚೂರು ಚಿಕ್ಕದಾಯ್ತು ಅಂದ್ರೆ ಎಷ್ಟು ಕೇಸ್ ಹಾಕ್ತೀರಿ?
ಒಂದು ದಿವಸ 6 ಗಂಟೆ ಕೊಡ್ತಾರೆ, 12 ಗಂಟೆ ನಿಲ್ಲಿಸ್ತಾರೆ. ಇನ್ನೊಂದು ದಿವಸ 9:30 ಕೊಡ್ತಾರೆ,
ಕಾನೂನಲ್ಲೇ ಹಿಂಗ್ ಮಾಡಿದ್ರೆ ನಮ್ಗೆ ಏನ್ ಸರ್ ಪರಿಸ್ಥಿತಿ?
ಸರ್, ಅದು ಮೀಟರ್ಗಳು ಯಾವ್ದು ಜಾಸ್ತಿ ಓಡ್ತಾ ಇದೆ ಪರಿಶೀಲನೆ ಮಾಡಿ ಬೇರೆ ಮೀಟರ್ಗಳು
1 ಗಂಟೆ ನಿಲ್ಲಿಸ್ತಾರೆ ಅಷ್ಟೇ.
ಅಷ್ಟೇ,
ಬೇರೆ ನಮಗೆ
ತೆಗೆಸ್ಕೊಳ್ಳಿ ಸರ್.
ಅದಾದ್ರೂ ಮಾಡಿಸಿ ಅದನ್ನ.
ಬೇರೆ ಮೀಟರ್ ಹಾಕಕ್ಕೂ 4,500 ಹಾಕ್ಬಿಟ್ಟು ಕಟ್ಟಿಸ್ಕೊಳ್ಳಿ ಅಂದ್ರೆ ಸರ್.
24/7 ಬೆಳಗಾನ
ನಗರಸಭೆಯ ವ್ಯಾಪ್ತಿನಲ್ಲಿ ಈಗಾಗಲೇ 24 ಏನು ಕುಡಿಯ ನೀರನ್ನ ಕೊಟ್ಟಿರ್ತಕ್ಕಂಥದ್ದು, ದುಬಾರಿ ಬಿಲ್ಗಳನ್ನ ಈಗಾಗಲೇ ಮನೆ ಮನೆ ಕೊಟ್ಟಿದ್ದಾರೆ. ಆದರೆ ಯಾತಕ್ಕೋಸ್ಕರ ಈ ಥರ ದುಬಾರಿ ಮಾಡಿರ್ತಕ್ಕಂಥದ್ದು ಅನ್ನೋದು ತಮ್ಮೆಲ್ಲರಿಗೂ ಕೂಡ ಆತಂಕ ಆಗಿ ನಾವು ಇವತ್ತು ನಗರಸಭೆನ ಮುತ್ತಿಗೆ ಹಾಕಿ ಆ ಸಂಬಂಧಪಟ್ಟಂಥ ಆಯುಕ್ತರ ಜೊತೆ ಚರ್ಚೆ ಮಾಡೋಣ ಅಂತೇಳಿ ಬಂದು ಸದ್ಯಕ್ಕೆ ಆಯುಕ್ತರೇ ಪಲಾಯನವಾಗಿ ಹೊರಗಡೆ ಹೋಗಿದ್ದಾರೆ. ಯಾಕೆ ಹೋರಾಟಗಾರರು ಬರ್ತಾರ ಅಂತೇಳಿ ಅವ್ರಿಗೇನು ಭಯ ಆಯ್ತಾ? ಅಲ್ಲ, ಆಯುಕ್ತರ ಜವಾಬ್ದಾರಿ ಇಲ್ವಾ? ಈ ನಗರ ಸಭೆಯ ಜವಾಬ್ದಾರಿ ಯಾರಿಗಿದೆ ಇಲ್ಲಿ? ಆಯುಕ್ತರೇ ಇಲ್ಲ ಅಂದಮೇಲೆ ನಾವು ನಮ್ಮ ಕಷ್ಟನ ಯಾರ ಹತ್ರ ಹೇಳೋಣ? ಏನು ಆಟ ಕೊಟ್ಟು ಲೆಕ್ಕಕ್ಕಿಲ್ಲ ಅಂದಾಗ ಆಡಳಿತ ಮಾಡ್ತಾ ಇದಾರೆ, ಇಲ್ಲಿ ಅಧಿಕಾರ ನಡೆಸ್ತಾ ಇದಾರೆ.
ಅಲ್ಲ, ನಾವು ಬಂದು 1.5 ಗಂಟೆ ಆಗಿದೆ, ಆಯುಕ್ತರು ಎಲ್ಲೋಗಿದ್ದಾರೆ ಅನ್ನೋ ಮಾಹಿತಿ ಇಲ್ಲ, ಇಲ್ಲಿ ನಮ್ಮ ಕಷ್ಟ ಕೇಳೋರಿಲ್ಲ. ಅಂದ್ರೆ ಇವರು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅನ್ನೋ ಒಂದು ಅರ್ಥ ನಾವು ಈಗ ತಿಳ್ಕೋಬೇಕಾಗ್ತದೆ. ಸಂಪೂರ್ಣವಾಗಿ ಇವರು ಭ್ರಷ್ಟಾಚಾರದಲ್ಲಿದ್ದಾರೆ ಅನ್ನೋ ಒಂದು ಆತಂಕ ನಮ್ಗೆ ಈಗ ಕಂಡು ಬರ್ತಾ ಇದೆ. ಅದಕ್ಕೋಸ್ಕರ ನಾವು ಈ ಚಳವಳಿಯನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಸಂಬಂಧಪಟ್ಟಂತ ಆಯುಕ್ತರು ಇದಕ್ಕೆ ಮನ್ನಣೆ ಕೊಡಲೇಬೇಕಾಗ್ತದೆ. ಏನು ಉದ್ದೇಶಪೂರ್ವಕವಾಗಿ ಈ ತರ ಬಿಲ್ಗಳನ್ನ ಕೊಟ್ಟರೆ ಮುಂದಿನ ದಿನದಲ್ಲಿ ನಗರಸಭೆನ ಯಾವ ರೀತಿ ಹೋರಾಟಕ್ಕೆ ತಗೊಂಡು ಹೋಗ್ತೀವಿ ಅನ್ನೋದು ಗೊತ್ತು ಕೂಡ ನಮ್ಗೆ ಗೊತ್ತಿದೆ. ಆದ್ರಿಂದ ದಯಮಾಡಿ ಆಯುಕ್ತರು ಈಗ ಈ ಸ್ಥಳಕ್ಕೆ ಬರಬೇಕು, ಬಂದು ಈ ಹೋರಾಟಗಾರ ಜೊತೆ ಅವರು ಮಾತಾಡಿ ಈ ಹೋರಾಟಗಾರನ್ನ ಭೇಟಿ ಮಾಡ್ತಕ್ಕಂಥದ್ದು. ಮತ್ತೆ ಹಿಂದೆ ಕೊಡ್ತಿರ್ತಕ್ಕಂಥ ಬಿಲ್ಲು ಏನು, ಇವಾಗ ಯಾಕೆ ಇಷ್ಟೊಂದು ದುಬಾರಿ ಬಿಲ್ಗಳನ್ನ ಕೊಡ್ತಾ ಇದ್ದಾರೆ, ಇದು ನಾವು ಕೇಳ್ತಕ್ಕಂಥ ಪ್ರಶ್ನೆ ಆಗಿದೆ. ಈ ನಗರಸಭೆ ಆಯುಕ್ತರಿಗೆ ಮಾನ ಮರ್ಯಾದೆ ಇಲ್ಲ ಅಂತ ನಾವು ತಿಳ್ಕೊತೀವಿ. ಈಗ ಇವ್ರು ನಿಜವಾಗ್ಲೂ ಇವರು ಮಾನ ಮರ್ಯಾದೆ ಇದ್ದಿದ್ರೆ ಈ ಹೋರಾಟದ ಬಂದು ಸ್ಥಳದಲ್ಲಿ ಕೂತು ಇವರು ಚರ್ಚೆ ಮಾಡ್ಬೇಕಾಗಿತ್ತು. ನಾವು ಈ ರೀತಿ ಇದೆ, ಈ ತರ ಕೊಟ್ಟಿದೀವಿ, ಈ ತರ ಸ್ಕೀಮ್ ಇದೆ ಅಂತ ಹೇಳಿ ನಾವು ಯಾರ ಜೊತೆ ಮಾತಾಡೋಣ ಅನ್ನೋದು ಕೇಳ್ಬೇಕಾಗಿದೆ ಈಗ. ಅದಕ್ಕೆ ದಯಮಾಡಿ ನಾವು ಅವ್ರು ಬರೋ ತನಕನೂ ಕೂಡ ನಾವು ಈ ಸ್ಥಳದಲ್ಲಿ ಕೂತು ಹೋರಾಟ ಮಾಡ್ತೀವಿ ಅಂತ ಹೇಳಿ ತಾವು ದಯಮಾಡಿ ಮಾತಾಡೋಕೆ ಅವಕಾಶ ಮಾಡಿಕೊಟ್ಟಂತ ನನ್ನ ಹೆಸರು ಆಡ್ಯ ರವಿ, ಕರ್ನಾಟಕ ರಾಜ್ಯ ಕಬ್ಬು ಬೆಳೆಗಾರ ಸಂಘದ ಜಿಲ್ಲಾಧ್ಯಕ್ಷರ ಕೆಲಸ ಮಾಡ್ತೇವೆ.
ಹೋಗಿ ಅದನ್ನ ರೆಡಿ ಮಾಡಿಸಿ. ಇದಾಗಿಲ್ಲ ಅಂತಂದ್ರೆ ಹೇಳ್ತೀನಿ ಕೇಳಿ, ಇವತ್ತು ಏನ್ ಈ ಕಡೆ ನಿಮ್ಮ ಆಫೀಸ್ಗೆ ನಾವು ಮುತ್ತಿಗೆ ಇವತ್ತು ಹಾಕಿದ್ರೆ ನೆಕ್ಸ್ಟ್ ಏನ್ ಮಾಡ್ತೀರಿ, ಗೇಟಿಗೆ ನಾವು ಬೀಗ ಹಾಕ್ಬಿಟ್ಟು ಹೋಗ್ತೀವಿ. ನಾವು ಕೀ ನಿಮ್ ಕೈಲೇ ಕೊಟ್ಟು ಹೋಗ್ತೀವಿ, ನಾವೇನ್ ಅದನ್ನ ಕಪಿಲ ನಿಧಿಗೆ ಹೋಗಿ ಬಿಸಾಕಕ್ ಹೋಗಲ್ಲ, ನಿಮ್ ಕೈಲಿ ಕೀ ಕೊಡ್ತೀರಿ, ಲಾಕ್ ಮಾಡ್ಬಿಟ್ಟು ಹೋಗ್ತೀವಿ ನಾವು. ಈಗ ನೆಕ್ಸ್ಟ್ ನಿಮ್ ಕಚೇರಿಗಳನ್ನೆಲ್ಲ ಇಲ್ಲಿ ನಾನು ನಿಮ್ ಎಚ್ಚರಿಕೆ ವಹಿಸ್ತಾ ಇದ್ದೀನಿ. ನಾನು ನಿಮ್ಗೆ ಇದ್ರ ಬಗ್ಗೆ ಕೂಡ್ಲೆ ನೀವು ಇದ್ರ ಬಗ್ಗೆ ಕ್ರಮ ಜರುಗಿಸ್ಬೇಕಲ್ಲೇ ನಿಮ್ಮ ಅಧಿಕಾರಿಗಳಿಗೆಲ್ಲ ಹೇಳಿ, ಎಲ್ಲ ಎಲ್ಲೆಲ್ಲಿ ಯಾರ್ಯಾರ ಮನೆಯಲ್ಲಿ ಇಷ್ಟೊಂದು ಬಿಲ್ ಯಾಕೆ ಬಂದಿದೆ ಅಂತ ಫಸ್ಟ್ ಹೋಗಿ ಪ್ರತಿಯೊಂದು ಮನೆಗೆ ಹೋಗಿ ಭೇಟಿ ಕೊಟ್ಬಿಟ್ಟು ಫಸ್ಟ್ ಏನಕ್ಕೆ ಇಷ್ಟು ಮಟ್ಟಿಗೆ ಇದಾಗ್ತಿದೆ, ಅಲ್ಲಿ ನೀರಷ್ಟು ಮಟ್ಟಿಗೆ ಬರ್ತಾ ಇಲ್ಲ ಅಂತ ಅಲ್ಲಿ ಕಂಪ್ಲೇಂಟ್ ಬರ್ತಾ ಇದೆ ಅಲ್ಲಿ, ಮತ್ತೆ ಬಿಲ್ ಯಾಕೆ ಅಷ್ಟು ಜಾಸ್ತಿ ಆಗ್ತಿದೆ? ನಾನು ಮೈಸೂರು ಮನೇಲಿ ಅಷ್ಟೊಂದು ಬರಲ್ವಲ್ಲಪ್ಪ. ಅಲ್ಲಿ ಒಂದು ಸಣ್ಣ ಪ್ರಾಬ್ಲಮ್ ಆದ್ರೂ ನಾವು ಅಲ್ಲಿ ಇರೋಂಥ ಕಾರ್ಪೊರೇಟರ್ಗೆ ಹೇಳಿದ್ರೆ ತಕ್ಷಣ ಅವ್ರ ಅಧಿಕಾರಿಗಳು ಕರ್ಸ್ಬಿಟ್ಟು ಮಾಡ್ತಾರೆ. ಇಲ್ಲೇನು ಸಮಸ್ಯೆ ಆಗಿದೆ ನಿಮ್ಗೆ? ಪಾಪ ಏನು ಇದೇನು ಮಾಡೋಕ್ಕಲ್ಲ, 15 ದಿನಕ್ಕೂ ಅಹವಾಲು ಸ್ವೀಕಾರ ಮಾಡುವಂಥ ದಿನವಿಡೀ ನಿಮ್ ನಿಲ್ಲಿಸ್ಕೊಂಡು ಕೆಲಸ ಮಾಡ್ತಿದ್ರೆ ಇಲ್ಲಿ ಪಾಪ ಆಫೀಸಲ್ಲಿ ಬಂದು ಯಾರು ಕೆಲಸ ಮಾಡ್ತಾರೆ?
ಅಲ್ವಾ?
ಮಾತಾಡಿ.
ಸೊ ಹಾಗಾಗಿ ಫಸ್ಟು ಇದನ್ನ ನೀವು ತಿದ್ಕೊಳ್ಳಿ, ಇದು ಫಸ್ಟ್ ರೆಡಿ ಮಾಡಿಸಿ ಇದನ್ನ. ಯಾಕೆ ಇಷ್ಟ್ರ ಮಟ್ಟಿಗೆ ಈ ಬಿಲ್ ಬರ್ತಾ ಇದೆ ಇಲ್ಲಿ? ನಮ್ಮ ಟೈಮಲ್ಲಿ ಬಂದಾಗ ನಾನು ಅವತ್ತು ನಿಮ್ಮ ಆಯುಕ್ತರಾದಂಥ ರಾಜಣ್ಣನ್ಗೆ ಒಂದೇ ಮಾತು ಹೇಳಿದ್ದೆ ನಾನು, ಯಾರ ಮನೆದು ಬಿಲ್ನ ಕಲೆಕ್ಟ್ ಮಾಡಬೇಡಿ, ರೆಡಿ ಮಾಡಿಸ್ಕೊಂಡು ಆಮೇಲೆ ಬೇಕಾದ್ರೆ ಕಲೆಕ್ಟ್ ಮಾಡಿ ಅಂತಂದೆ. ಮತ್ತು ಇತ್ತೀಚೆಗೆ 3-4 ತಿಂಗಳಿಂದ ಯಾಕೆ ಜಾಸ್ತಿ ಆಗ್ತಿದೆ? ದುಡ್ಡಿಲ್ವಾ? ನಗರಸಭೆಯಲ್ಲಿ ದುಡ್ಡಿಲ್ವಾ?
ಇದೆ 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 ಸರ್, ಇದೆ ಇದೆ.
ಅಭಿವೃದ್ಧಿಗೆ ದುಡ್ಡಿಲ್ವಾ? ಇದೆಯಾ? ಅದೆಲ್ಲಿ ನಾಯಿ ಇಡಕ್ಕೆ ಜಾಸ್ತಿ ಇಟ್ಬಿಟ್ಟಿದ್ದೀರಂತಲ್ರಿ?
ತಪ್ಪು ಮಾಹಿತಿ ಇತ್ತು ಸರ್, ತಪ್ಪು ಮಾಹಿತಿ.
ನಾನೆಲ್ಲ ನಾನು ಹೇಳಿದಲ್ಲಿ ಮೀಟಿಂಗಲ್ಲಿ ಡಿಸ್ಕಸ್ ಆಗ್ಬೇಕಾದ್ರೆ ತಪ್ಪು ಮಾಹಿತಿ ಕೊಟ್ಬಿಟ್ಟು ಡಿಸ್ಕಸ್ ಮಾಡ್ತಾರಾ?
ತಪ್ಪು ಮಾಹಿತಿ ನಾವು ಕೊಟ್ಟಿಲ್ಲ ಸರ್, ಅವ್ರು ಹೇಳಿದ ತಪ್ಪು ಮಾಹಿತಿ ಕೊಟ್ಟಿದ್ರು ಸರ್, ಅದಕ್ಕೆ ಕ್ಲಾರಿಫಿಕೇಶನ್ ಕೊಟ್ಟಿದ್ದೀವಿ ಸರ್ ನಾವು.
ಅಲ್ರಿ ನಂಜುಂಡಸ್ವಾಮಿ, ಒಂದು ನಿಮಿಷ ಕೇಳ್ರಿ ನಂಜುಂಡಸ್ವಾಮಿ, ಇದೆಲ್ಲ ನಾವು 5 ವರ್ಷ ನಡ್ಸ್ಕೊಂಡು ಬಂದಿದ್ದೀರಿ, ನನಗೆ ಗೊತ್ತಿದೆ ರೀ. ಮೀಟಿಂಗಲ್ಲಿ ಏನಾದ್ರು ಇಡಬೇಕಾದ್ರೆ ದಾಖಲಾತಿ ಸಮೇತ ಇಡ್ತೀರಾ ನೀವು. ಈಗ ಅಕ್ರಮವಾಗಿ ಸುಮಾರು ಬಡಾವಣೆಗಳಿಗೆ ಸ್ಯಾಂಕ್ಷನ್ ಆಗಿರೋಂಥದ್ದು ನಿಮ್ಮ ಗಮನಕ್ಕೆ ಬಂದಿದೆಯೋ ಇಲ್ಲೋ ನನಗೆ ಗೊತ್ತಿಲ್ಲ. ಅದು ಮುಂದಿನ ದಿನದಲ್ಲಿ ಅದನ್ನು ತೊಗೊಂಡು ಹೋಗ್ತೀವಿ ನಾವು, DC ಅದಕ್ಕೆ ತೊಗೊಂಡು ಹೋಗ್ತೀವಿ ನಾವು ಅದನ್ನು.
ಹಾಂ
ನಮ್ಮ ಟೈಮಲ್ಲಿ ಯಾವುದಕ್ಕೆ ಅವೆಲ್ಲ ಮಂಜೂರಾಗಿರಲಿಲ್ಲ ಅಂತಂದರೆ ಅದಕ್ಕೆಲ್ಲ ಸರಿಯಾದ ರೀತಿಯಲ್ಲಿ ಪೇಪರ್ಸ್ಗಳು ಇರಲಿಲ್ಲ.
ಎಸ್ ಸರ್.
ಆದರೆ ಅದು ನಿಮ್ಮ ಟೈಮಲ್ಲೆಲ್ಲ ಕ್ಲಿಯರ್ ಆಗ್ತಾ ಬಂದಿದೆ.
ಇಲ್ಲ ಇಲ್ಲ ಸರ್,
ಯಾಕೆ ಮುಂದೆ ಪ್ರಮೋಷನ್ ತೊಗೊಳಕ್ಕೆ ನಿಮ್ಗೆ ಇಷ್ಟ ಇಲ್ಲ ಏನೋ ಅನ್ಸುತ್ತೆ.
ಇಲ್ಲ ಇಲ್ಲ, ನಾವು ಅದು ಆ ಥರ ಯಾವುದೇ ಅಕ್ರಮ ಖಾತೆಗಳಲ್ಲಿ ಅಕ್ರಮ ಒಡನಾಟದಲ್ಲಿ ಮಾಡಿಲ್ಲ. ಈ ಥರ ತನಿಖೆ ಮಾಡ್ಕೋಬೋದು.
ಸರಿ ಬಿಡಿ, ಅದು ಯಾವ್ದ್ಯಾವ್ದು ಆಗಿಲ್ಲ ಅದು ಆ ಕಡೆ
ಹ್ಞೂ
ದೇವ್ರ ಮನೆ ಖಾತೆ ಒಂದು ಆಗ್ತಿಲ್ವಂತೆ ಇಲ್ಲಿ.
ಇಲ್ಲ ಸರ್, ಸರ್ಕಾರಿ ಆದೇಶದ ಪ್ರಕಾರ ತಡೆ ಹಿಡ್ದಿದ್ದೀವಿ ಸರ್ ನಾವು. ಯಾವುದೋ ಅನಧಿಕೃತ ಬಡಾವಣೆ ಮೂಡದಿಂದ ಅಪ್ರೂವಲ್ ಇಲ್ಲ, ಅದನ್ನು ಈಗ ERC ಕೊಡೋಕ್ಕೆ ಅವಕಾಶ ಇಲ್ಲ ಸರ್.
ಹಾಂ, ಮತ್ತು ಸುಮಾರು ಬಡಾವಣೆಗಳು ಮೊನ್ನೆ ಮೀಟಿಂಗಲ್ಲೆಲ್ಲ ಸ್ಯಾಂಕ್ಷನ್ ಮಾಡಿದ್ರಲ್ಲ, ಇನ್ನ ಆಗಿಲ್ಲ ಅಂತಂದ್ರೆ ಮೀಟಿಂಗಲ್ಲಿ ಹೆಂಗಿಟ್ರಿ ಅದನ್ನ?
ಇನ್ನೂ ಆಗಿಲ್ಲ ಸರ್, ಇನ್ನೂ ಆಗಿಲ್ಲ ಸರ್, ಇನ್ನೂ ಆಗಿಲ್ಲ. ಇಲ್ಲ ಸರ್,
ಅಲ್ವೇನ್ರಿ? ಅದು ಸರಿಗಿಲ್ಲ ಅಂತಂದ್ಮೇಲೆ ಮೀಟಿಂಗಲ್ಲಿ ಇಡಂಗಿಲ್ಲ. ಅದು ಇನ್ನ ಆಗಿಲ್ಲ ಅಂತಂದ್ರೆ ಏನು, ಯಾವ್ದಕ್ಕೆ ಕಾಯ್ತಾ ಇದ್ದೀರ ಅಲ್ಲಿ?
ಅಲ್ಲ ಮೀಟಿಂಗಲ್ಲಿ ಯಾವುದು ಇಟ್ಟಿದ್ದೀವಿ ಅಂತ ಸರ್, ಮೀಟಿಂಗಲ್ಲಿ ಯಾವುದು ಇಟ್ಟಿಲ್ಲ ಸರ್ ನಾವು. ಬಡಾವಣೆದು ಯಾವುದು ಇಟ್ಟಿಲ್ಲ, ಬಡಾವಣೆದು ಯಾವುದು ಇಟ್ಟಿಲ್ಲ ಸರ್.
ಮೀಟಿಂಗಲ್ಲಿ ಯಾವ್ದು ಇಟ್ಟಿಲ್ಲ. ಆ ಮುರುಗಂದಿತ್ತಲ್ಲ, ಏನಾಯ್ತದು?
ಕೆಲವು NOCಗಳು ಕೊಟ್ಟಿದ್ದೀರಿ ಅಂತ ಅವ್ರು ಹೇಳ್ತಾ ಇರೋದು.
ಅಲ್ಲ ಸರ್ NOC ಕೇಳಿದ್ದಾರೆ ಸರ್, ಈಗ ಹೊಸದಾಗಿ ಅವರು ಅಲಿನೇಷನ್ ಮಾಡ್ಕೊಳ್ಳೋಕೆ NOC ಕೇಳಿದ್ದಾರೆ.
ಕುಮಾರಂದ ಏನಾಯ್ತಲ್ಲಿ? ಅದೇ ನಾ ಇನ್ ಯಾವ್ದು ನಾನು ಹಿಂಗೆ ಹೇಳ್ತಾ ಇದ್ದೀನಿ, ನೀನು ಹಿಂಗೆ ತಿರ್ಗಿಸ್ಕೊಂಡು ಹೇಳ್ತಾ ಇದೀಯ.
ಅಲ್ಲ
ಆಯ್ತು ಕೇಳು, ಈಗ ಏನಿದೆ ಈಗ ಇದ್ರದ್ದು ಫಸ್ಟು ವಾಟರ್ ಬಿಲ್ನ ರೆಡಿ ಮಾಡಿಸ್ಕೊಳ್ಳಿ. ಅದು ನಾ ಹೇಳಿದ್ನಲ್ಲ, ಇನ್ನೊಂದು ತಿಂಗಳಲ್ಲಿ ಇದು ಆಗ್ಲಿಲ್ಲ ಅಂತಂದ್ರೆ ನಿಮ್ಮ ಆಫೀಸ್ಗೆ ನಾವು ಲಾಕ್ ಮಾಡ್ಬಿಟ್ಟು ಹೋಗ್ತೀವಿ. ಏ ತಾಳ್ರಿ, ಇಲ್ಲಿ ಬನ್ರಿ, ಇಲ್ಲಿ ಬನ್ರಿ, ಈ ಕಡೆ
ಅಲ್ಲ ನೋಟ್ ನೋಟ್ ನೋಟ್.
ಬನ್ನಿ.
ತಗೊಳ್ರಿ.
ಹಿಂದಕ್ಕೆ ಬನ್ನಿರಿ, ಹಿಂದಕ್ಕೆ ಬನ್ನಿ, ಅಲ್ಲೇ ನಿಂತ್ಕೊಬಿಡಿ.
ಎಷ್ಟು?
ಜಾಗ.